ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಎನ್ ಎಸ್ ಪಿನಲ್ಲಿ M H R D scholarship ಅಂತ ಒಂದು scholarship ಇದೆ. ಸೊ ಅದನ್ನು ಯಾವ ರೀತಿ ನೀವೇ ತುಂಬ ಸಿಂಪಲ್ ಆಗಿ ನಿಮ್ಮ ಫೋನು, ಲ್ಯಾಪ್ಟಾಪ್, ಸಿಸ್ಟಮ್, ಎನಿ ಅದರ್ಸ್ನಲ್ಲಿ ನೀವೇ ಯಾವ ರೀತಿ ಹಾಕೊಳ್ಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ತುಂಬ ಈಸಿ ಮೆಥಡಲ್ಲಿ ಹೇಳ್ಕೊಟ್ಟಿದ್ದೀನಿ. ಸೊ ಸ್ಟೆಪ್ ಬೈ ಸ್ಟೆಪ್ ಯಾವ ರೀತಿ ಅಪ್ಲಿಕೇಶನ್ ಹಾಕೋದನ್ನೋದು ಕೂಡ ತಿಳಿಸಿದ್ದೀನಿ. ಸೊ ಈ M H R D scholarship ಅನ್ನೋದು ಎನ್ ಎಸ್ ಪಿದಲ್ಲಿ ಬರುತ್ತೆ. ಸೊ ಈ ಎಮ್ ಎಚ್ ಆರ್ ಡಿ ಯಾರ್ಯಾರು ಅಪ್ಲಿಕೇಬಲ್ ಆಗಿರ್ತಾರೆ ಅಂತಂದರೆ, just second P U C ಏನು ಟೂ ತೌಸಂಡ್ ಟ್ವೆಂಟಿ ಫೈವ್ದಲ್ಲಿ ಪಾಸ್ ಆಗಿದ್ರೆ ಅವರು, ಆಮೇಲೆ ಅಕಸ್ಮಾತ್ ಸೆಕೆಂಡ್ ಒಟ್ಟಿನಲ್ಲಿ ನೀವು ಏನಾಗಿರ್ಬೇಕಂದ್ರೆ ಫ್ರೆಶ್ ಆಗಿ two thousand twenty five twenty six ಈ ರೀತಿ second P U C pass ಆಗಿ ನೀವು ಡಿಗ್ರಿ ಫಸ್ಟ್ ಇಯರ್ಗೆ ಅಡ್ಮಿಷನ್ ಆಗಿರ್ಬೇಕಾಗಿರುತ್ತೆ. ಸೊ ಅಂಥವ್ರು ಈ ರೀತಿ ಈ ಎಮ್ ಎಚ್ ಆರ್ ಡಿ ಸ್ಕಾಲರ್ಶಿಪ್ಗೆ ಅಪ್ಲಿಕೇಶನ್ ಹಾಕ್ಬೋದು. ಸೊ ಈ M H R D scholarship ಬಂದ್ಬಿಟ್ಟು ಎನ್ ಎಸ್ ಪಿದಲ್ಲಿ ಸೆಂಟ್ರಲ್ ಗೌರ್ಮೆಂಟ್ scholarship ಆಗಿರುತ್ತೆ. ಇದು ಹನ್ನೆರಡು ಸಾವಿರ ಅಂದರೆ ಇವಾಗ ಡಿಗ್ರಿ ಮೂರು ವರ್ಷ ಇದ್ರೆ ಮೂರು ವರ್ಷನೂ ಕೂಡ ಹನ್ನೆರಡು ಸಾವಿರ ಹನ್ನೆರಡು ಸಾವಿರ ಹನ್ನೆರಡು ಸಾವಿರ ಈ ರೀತಿ ಮೂರು ವರ್ಷನೂ ಕೂಡ ನಿಮಗೆ scholarship ಕಂಟಿನ್ಯೂಸ್ ಆಗಿ ಇವರು ಹಾಕ್ತಾರೆ. ಒಂದ್ಸಲ ಅಪ್ಲಿಕೇಶನ್ ಹಾಕಿದ್ರೆ ಸಾಕು. So M H R D scholarship ಹಾಕ್ಲಿಕ್ಕೆ ಏನು ರೂಲ್ಸ್ ಇರುತ್ತೆ ಅಂತ ಅಂದರೆ, ಸೆಕೆಂಡ್ ಪಿ ಯು ಸಿನಲ್ಲಿ ನೀವು minimum eighty five above percentage ಮಾಡಿರಲೇಬೇಕು. So eighty five ಅಬ್ ಕೆಳಗಡೆ ಇದ್ರೆ ಪರ್ಸೆಂಟೇಜ್ ಇದ್ರೆ ತುಂಬ ಅಂದರೆ ತುಂಬ ರೇಯರ್ ಸಿಗೋದಿಲ್ಲ. ಸೊ ಹ್ಯಾಂಡಿಕ್ಯಾಪ್ಟ್ ಏನಾದರೂ ಇದ್ರೆ ಕಡಿಮೆ ಪರ್ಸೆಂಟೇಜ್ ಇದ್ರೂ ಕೂಡ ಅವ್ರಿಗೆ ಸಿಗೋ ಚಾನ್ಸಸ್ ಇರುತ್ತೆ. ಬಟ್ ನಾರ್ಮಲ್ ಸ್ಟೂಡೆಂಟ್ಗಳಿಗೆ second P U C pass ಆಗಿರೋರಿಗೆ eighty five percent above ಇದ್ರೆ ಮಾತ್ರ ಈ scholarship ಸಿಗುತ್ತೆ. ಸೊ ಈ ಸ್ಕಾಲರ್ಶಿಪ್ನ ಯಾವ ರೀತಿ ಅಪ್ಲಿಕೇಶನ್ ಹಾಕ್ಬೇಕು ಅನ್ನೋದನ್ನ ನಾನು ತಿಳಿಸ್ಕೊಟ್ಟಿದ್ದೀನಿ. ಸೊ ನೀವು ಕೂಡ ಇದೇ ರೀತಿ ನೀವು ನೋಡ್ಕೊಂಡು ಅಪ್ಲಿಕೇಶನ್ ಹಾಕ್ಬೋದು. ಸೊ ಈ ಸ್ಕಾ N S P scholarship ಅರ್ಜಿಯನ್ನು ಹಾಕೋಕ್ಕಿಂತ ಮುಂಚೆ ನಾವು ಎನ್ ಎಸ್ ಪಿದಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೇಕು, ಅಂದರೆ I D ಪಾಸ್ವರ್ಡ್ನ ಕ್ರಿಯೇಟ್ ಮಾಡ್ಕೊಳ್ಬೇಕು. ಸೊ I D ಮತ್ತು ಪಾಸ್ವರ್ಡ್ನ ಯಾವ ರೀತಿ ಕ್ರಿಯೇಟ್ ಮಾಡ್ಕೊಳ್ಬೇಕು ಅನ್ನೋದನ್ನ ಆಲ್ರೆಡಿ ನಾನು ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ವಿಡಿಯೋ ಲಿಂಕ್ನ ನೀವು ನೋಡ್ಕೊಂಡು I D ಪಾಸ್ವರ್ಡ್ನ ಕ್ರಿಯೇಟ್ ಮಾಡ್ಕೊಳ್ಬೋದು. ಇಲ್ಲಾಂದರೆ ವಿಡಿಯೋ ಎಂಡಲ್ಲೂ ಕೂಡ ಕೊಟ್ಟಿರ್ತೀನಿ, ಅದನ್ನು ನೀವು ವಿಡಿಯೋನ ನೋಡ್ಕೊಂಡು I D ಪಾಸ್ವರ್ಡ್ನ ಕ್ರಿಯೇಟ್ ಮಾಡ್ಕೊಂಡು ಅಪ್ಲಿಕೇಶನ್ ಹಾಕ್ಬೋದು. ಸೊ ಇದರಲ್ಲಿ ನಾನು ಯಾವ ರೀತಿ ಅಪ್ಲಿಕೇಶನ್ ಹಾಕ್ಬೇಕು ಹಾಕ್ಬೇಕು ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೀನಿ. ಇದು ಸೆಂಟ್ರಲ್ ಗೌರ್ಮೆಂಟ್ scholarship ಹಾಕಿರೋದ್ರಿಂದ ಮಿಸ್ ಮಾಡ್ಕೋಬೇಡಿ. ಸೊ ಇದು ಸೆಕೆಂಡ್ ಪಿ ಯು ಸಿ ಪಾಕಿ ಪಾಸ್ ಆಗಿರೋ eighty five percent above percentage ಆಗಿರೋ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಸಿಗುವಂಥ ನೈಂಟಿ ಪರ್ಸೆಂಟ್ ಸಿಗುತ್ತೆ. ಟೆನ್ ಪರ್ಸೆಂಟ್ ಏನಕ್ಕಂತ ಅಂದರೆ ಇದರಲ್ಲಿ ಸೆಂಟ್ರಲ್ ಸೆಕ್ಟರ್ ಅಂತ ಒಂದು ಸ್ಕೀಮ್ ಇರುತ್ತೆ. ಸೊ ಅದು ಎಲ್ಲರಿಗೂ ಸಿಗಲ್ಲ, ಏಯ್ಟಿ ಫೈವ್ ಪರ್ಸೆಂಟ್ ಅಬೋವ್ ಆದವ್ರಿಗೆ ಮಾತ್ರ ಇದು ಸಿಗತ್ತೆ. ಸೊ ಅದಕ್ಕೆ ಏನು ಹೇಳ್ತಿದ್ದೀನಿ ಅಂದರೆ ಕೆಲವೊಂದು ಕೆಲವೊಂದು ಏನಾಗುತ್ತೆ ಅಂದರೆ ಇದರಲ್ಲೂ ಕೂಡ ಕೆಲವೊಬ್ರದ್ದು ಇನ್ಕಮ್ ಎಲ್ಲ ಜಾಸ್ತಿ ಇರುತ್ತೆ. ಸೊ ಅಂಥವ್ರಿಗೂ ಕೂಡ ಸಿಗೋ ಚಾನ್ಸಸ್ ಇರಲ್ಲ ನಿಮ್ದು ಏಯ್ಟಿ ಫೈವ್ ಅಬೋವ್ ಆದರೂ ಕೂಡ. ಸೊ ಇನ್ಕಮ್ ಕಡಿಮೆ ಇದ್ಕೊಂಡು ಏಯ್ಟಿ ಫೈವ್ ಪರ್ಸೆಂಟ್ ಅಬೋವ್ ಆಗಿದ್ರೆ ನಿಮ್ಗೆ ಖಂಡಿತವಾಗಿ ಸಿಕ್ಕೇ ಸಿಗುತ್ತೆ. ಒಳ್ಳೆ ಪರ್ಸೆಂಟೇಜ್ ಆದರೆ ಯಾರೂ ಮಿಸ್ ಮಾಡ್ಕೊಳ್ಬೇಡಿ, ಪ್ರತಿ ವರ್ಷ ಸಿಗುವಂಥ scholarship ಆಗಿರುತ್ತೆ ಅಂತ ಹೇಳ್ತಾ ಸೊ ಯಾವ ರೀತಿ ವಿಡಿಯೋ ಅಪ್ಲಿಕೇಶನ್ ಹಾಕ್ಬೇಕು ಅನ್ನೋದನ್ನ ನೋಡೋಣ. ಓಕೆ ಬನ್ನಿ ಫ್ರೆಂಡ್ಸ್, let's go.
Friends, ಫಸ್ಟಿಗೆ ಸಿಸ್ಟಮ್ ಅಥವಾ ಫೋನ್ನಲ್ಲಿ ಕ್ರೋಮ್ ಬ್ರೌಸರ್ನ ಓಪನ್ ಮಾಡಿಕೊಂಡು ಸರ್ಚ್ ಬಾಕ್ಸ್ನಲ್ಲಿ ಈ ರೀತಿ ಎನ್ ಎಸ್ ಪಿ ಅಂತ ಸರ್ಚ್ ಮಾಡಿ. ಸೊ ಎನ್ ಎಸ್ ಪಿ ಅಂತ ಸರ್ಚ್ ಮಾಡಿದ ತಕ್ಷಣ first option N S P ಅಂತ ಕಾಣಿಸುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಸೊ ನಾವು ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ N S P portal open ಆಗುತ್ತೆ. ಸೊ ನೋಡ್ಬೋದು ಯಾವ ರೀತಿ ಇರುತ್ತೆ ಅಂತ N S P portal. So ಈ ರೀತಿ ಓಪನ್ ಆಗುತ್ತೆ. ಸೊ ಫಸ್ಟ್ ಒನ್ ಕಾಣಿಸ್ತಿರೋ ಒ ಟಿ ಆರ್ ಮೇಲೆ ಲಾಗಿನ್ ಮಾಡಬೇಕು. ಸೊ ಈ ಪ ಸೆಕೆಂಡ್ ಒನ್ ಏನು ಕಾಣಿಸ್ತಿದೆ ನೋಡಿ, ಇದು ಒ ಟಿ ಆರ್, ಇದ್ರ ಮೇಲೆ ಲಾಗಿನ್ ಅಂತ ಕೊಡಿ. ಸೊ ಇದ್ರ ಮೇಲೆ ಲಾಗಿನ್ ಅಂತ ಕೊಟ್ಟ ತಕ್ಷಣ ನೋಡಿ ಯಾವ ರೀತಿ ಓಪನ್ ಆಗುತ್ತೆ ಅಂದರೆ ಈ ರೀತಿ ಓಪನ್ ಆಗುತ್ತೆ. ಇದರ ಪಕ್ಕದಲ್ಲಿರೋ ಪಕ್ಕದಲ್ಲಿರೋ login with O T R ಅಂತ ಕಾಣಿಸ್ತಿದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ನಾನು ನಿಮ್ಗೆ ಕಾಣಿಸ್ತೀನಿ ನೋಡಿ, ಲಾಗಿನ್ ವಿತ್, ಹಾಂ ಇಲ್ಲಿ ಕಾಣಿಸ್ತಿದೆ ನೋಡಿ second one login with O T R ಅಂತ. ಸೊ ಫಸ್ಟ್ ಒನ್ ಅಲ್ಲ, ಇದು ಸೆಕೆಂಡ್ ಒನ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. Login with O T R ಮೇಲೆ ನೀವು ಕ್ಲಿಕ್ ಮಾಡಿದ ತಕ್ಷಣ so O T R number ನಿಮಗೆ ಆಲ್ರೆಡಿ ನೀವು ಕ್ರಿಯೇಟ್ ಮಾಡ್ಕೊಂಡಿದ್ದೀರಾ. ಸೊ ಫೋನಿಗೆ ಆಲ್ರೆಡಿ ಪಾಸ್ವರ್ಡು ಕೂಡ ಕಳಿಸಿದ್ದಾರೆ. ಸೊ ಆ ಒ ಟಿ ಆರ್ ನಂಬರ್ನ ಇಲ್ಲಿ ಹಾಕ್ಕೊಳ್ಬೇಕಾಗಿರುತ್ತೆ. So O T R number ನಿಮ್ಗೆ ಗೊತ್ತಿರುತ್ತೆ. ಸೊ ಆ ಒ ಟಿ ಆರ್ ನಂಬರ್ನ ಹಾಕಿ, ಮತ್ತು ಫೋನಿಗೆ ಪಾಸ್ವರ್ಡ್ ಕೂಡ ಸೆಂಡ್ ಮಾಡಿರ್ತಾರೆ. ಸೊ ಆ ಪಾಸ್ವರ್ಡ್ನ ಸರಿಯಾಗಿ ಹಾಕಿ. ಎಷ್ಟು ಜನ ಪಾಸ್ವರ್ಡ್ನ ಸರಿಯಾಗಿ ಹಾಕಲ್ಲ, ಅದಕ್ಕೆ ಅದು ಲಾಗಿನ್ ಆಗಲ್ಲ. ಸೊ ಸರಿಯಾಗಿ ಪಾಸ್ವರ್ಡ್ನ ಮಾತ್ರ ಕ ಸರಿಯಾಗಿ ಹಾಕಿ. ಎಕ್ಸಾಂಪಲ್ಗೆ ಪಾಸ್ವರ್ಡ್ ಯಾವ ರೀತಿ ಅಂದರೆ ಈ ರೀತಿ ಎಲ್ಲ ಇರುತ್ತೆ. ಸೊ ಅದೇ ರೀತಿ ನೋಡಿಕೊಂಡು ಎಕ್ಸಾಂಪಲ್ ಆ ರೀತಿ ಇರುತ್ತೆ. ಫೋನಿಗೂ ಅದೇ ರೀತಿ ಮೆಸೇಜ್ ಬಂದಿರುತ್ತೆ. ಸೊ ಫೋನಿಗೆ ಬಂದಿರೋ ಪಾಸ್ವರ್ಡ್ನ ಆ ರೀತಿ ಹಾಕಿ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಸೊ ನೀವು ಲಾಗಿನ್ ಮೇಲೆ ಕ್ಲಿಕ್ ಮಾಡ್ತಿದ್ದಾಗ ಏನಾಗುತ್ತೆ ಅಂತಂದ್ರೆ, ಸೊ ಲಾಗಿನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇವಾಗ ಈ ರೀತಿ ಕರೆಂಟ್ ಪಾಸ್ವರ್ಡು, ಆಮೇಲೆ ಪಾಸ್ವರ್ಡು ಮತ್ತು ಕನ್ಫರ್ಮ್ ಪಾಸ್ವರ್ಡ್ ಅಂತ ಬರುತ್ತೆ. ಸೊ ಕರ್ಮ್ ಕರೆಂಟ್ ಪಾಸ್ವರ್ಡ್ನಲ್ಲಿ ಇವಾಗ ನಾವು ಆಲ್ರೆಡಿ ಏನು ಹಾಕಿ ಲಾಗಿನ್ ಆದ ಅಲ್ವಾ, ಅಂದರೆ ಇವಾಗ ಫೋನಿಗೆ ಏನು ಎಸ್ ಎಮ್ ಎಸ್ ಬಂದಿತ್ತಲ್ವಾ, ಪಾಸ್ವರ್ಡ್ ಕಳಿಸಿದ್ರಲ್ವ, ಅದನ್ನು ಕರೆಂಟ್ ಪಾಸ್ವರ್ಡ್ ಇದ್ದಲ್ಲಿ ಹಾಕಬೇಕು. ಸೊ ಪಾಸ್ವರ್ಡು ಮತ್ತು ಕನ್ಫರ್ಮ್ ಪಾಸ್ವರ್ಡ್ ಬಂದು ಬಂದುಬಿಟ್ಟು ನಮ್ಗೆ ಹೊಸ ಪಾಸ್ವರ್ಡ್ ನಮ್ಗೆ ಯಾವ ರೀತಿ ಬೇಕಲ್ಲ ಅದು ಆ ರೀತಿ ಪಾಸ್ವರ್ಡ್ನ ಸೆಟ್ ಮಾಡ್ಕೊಳ್ಬೇಕು. ಅಂದರೆ ಇವಾಗ ಎಕ್ಸಾಂಪಲ್ ನಿಮ್ಮ ಹೆಸರು ಎಟ್ ಒನ್ ಟು ತ್ರೀ ಅಥವಾ ಏನಾದರೂ ಹಾಕಿ ಎಟ್ ಒನ್ ಟು ತ್ರೀ ನಿಮ್ಗೆ ನೆನಪಿರುವಂಥ ಪಾಸ್ವರ್ಡ್ನ ಕ ಪಾಸ್ವರ್ಡ್ ಮತ್ತು ಕನ್ಫರ್ಮ್ ಪಾಸ್ವರ್ಡ್ ಹಾಕಬೇಕು. ಕರೆಂಟ್ ಪಾಸ್ವರ್ಡಲ್ಲಿ ಫಸ್ಟ್ ಒನ್ ಕಾಣಿಸ್ತಿರೋ ಪಾಸ್ವರ್ಡಲ್ಲಿ ಕರೆಂಟ್ ಪಾಸ್ವರ್ಡಲ್ಲಿ ಅವ್ರು ಕಳಿಸಿರೋದನ್ನ ಹಾಕಬೇಕು, ಓಕೆನಾ? ಸೊ ಇದನ್ನು ನಿಮಗೆ ಅರ್ಥ ಆಯ್ತು ಅನ್ಕೊಳ್ತೀನಿ. ಸೊ ಇದೇ ರೀತಿ ಪಾಸ್ವರ್ಡ್ನ ಸೆಟ್ ಮಾಡಿ ಕೆಳಗಡೆ ಕ್ಯಾಪ್ಚರ್ ಕೋಡ್ ಕಾಣುತ್ತೆ. ಸೊ ಆ ಕ್ಯಾಪ್ಚರ್ ಕೋಡ್ನ ಹಾಕಿ ಸಬ್ಮಿಟ್ ಕೊಡಬೇಕಾಗಿರುತ್ತೆ. ಸೊ ಈ ರೀತಿ ನೀವು ಪಾಸ್ವರ್ಡ್ನ ಇವಾಗ ಹೊಸದಾಗಿ ಸೆಟ್ ಮಾಡ್ಕೊಳ್ಬೋದು. ಸೊ ಇವಾಗ ಕ್ಯಾಪ್ಚರ್ ಕೋಡ್ನ ಹಾಕಿ ನಾನು ಸಬ್ಮಿಟ್ ಕೊಡ್ತೀನಿ. ಸೊ ಸಬ್ಮಿಟ್ ಕೊಟ್ಟ ತಕ್ಷಣ ಏನಾಗುತ್ತೆ ಅಂತಂದರೆ submit successfully, password change successfully ಅಂತ ಬರುತ್ತೆ. ಆವಾಗ ಮತ್ತೆ ನಾವು ಕ್ರೋಮ್ ಬ್ರೌಸರ್ಗೆ ಹೋಗಿ ಎನ್ ಎಸ್ ಪಿ ಅಂತ ಸರ್ಚ್ ಮಾಡ್ಕೊಳ್ಬೇಕು. ಸೊ ಎನ್ ಎಸ್ ಪಿ ಅಂತ ಸರ್ಚ್ ಮಾಡ್ಕೊಂಡ್ಮೇಲೆ ಮತ್ತೆ ಹೊಸದಾಗಿ N S P portal open ಆಗುತ್ತೆ. ಅಂದರೆ ಇವಾಗ ಪಾಸ್ವರ್ಡ್ ಸರ್ ಸೆಟ್ ಮಾಡಾದ್ಮೇಲೆ ಮತ್ತೆ ಎನ್ ಎಸ್ ಪಿ ಅಂತ ಸರ್ಚ್ ಮಾಡಿಕೊಂಡು ಈ ರೀತಿ ಫಸ್ಟ್ ಒನ್ ಕಾಣಿಸ್ತಿರೋ national scholarship N S P ಮೇಲೆ ಮತ್ತೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ್ಮೇಲೆ ಫಸ್ಟ್ ಒನ್ ಸ್ಟೂಡೆಂಟ್ಸ್ ಅಂತ ಕಾಣಿಸ್ತಿದೆ ಗೊತ್ತಾ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡಾಗ ಇವಾಗ ನಾವು ಒ ಟಿ ಆರ್ನ ಬಿಟ್ಟು ಅಪ್ಲೈ ಫಾರ್ scholarship ಮೇಲೆ ಕ್ಲಿಕ್ ಮಾಡೋಣ. ಯಾಕಂದರೆ O T R already create ಮಾಡ್ಕೊಂಡಿದ್ದೀವಿ. ಈಗ ಅಪ್ಲೈ ಫಾರ್ scholarship ಮೇಲೆ ಕೊಟ್ಟು ಇಲ್ಲಿ ಮತ್ತೆ ಇದು login with O T R ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಒ ಟಿ ಆರ್ ನಂಬರ್ ಮತ್ತು ಪಾಸ್ವರ್ಡ್ನ ಹಾಕಬೇಕು. ಪಾಸ್ವರ್ಡ್ ಬಂದುಬಿಟ್ಟು ಅವ್ರು ಕಳಿಸಿರೋ ಪಾಸ್ವರ್ಡ್ ಅಲ್ಲ, ಇವಾಗ ನಾವು ಏನು ಸೆಟ್ ಮಾಡ್ಕೊಂಡ್ವಲ್ಲ ಸೊ ಆ ಪಾಸ್ವರ್ಡ್ನ ಹಾಕಬೇಕಾಗಿರುತ್ತೆ. So O T R number ಅಂತೂ ಸೇಮ್ ಇರುತ್ತೆ, ಪಾಸ್ವರ್ಡ್ ಮಾತ್ರ ನಮ್ಗೆ ಬೇಕಾದಂಗೆ ನಾವು ಚೇಂಜ್ ಮಾಡ್ಕೊಂಡಿರ್ತೀವಲ್ವ, ಆ ಪಾಸ್ವರ್ಡ್ನ ಹಾಕಿ. ಎಷ್ಟೋ ಜನ ಪಾಸ್ವರ್ಡ್ನ ಸರಿ ಆಗ್ತದೆ ಸರ್, ಲಾಗಿನ್ ಆಗ್ತಿಲ್ಲ, ಅಥೆಂಟಿಕೇಶನ್ ಫೇಲ್ಡ್ ಈ ರೀತಿ ಬರ್ತಿದೆ ಅಂತೀರಾ. ಸೊ ಸರಿಯಾಗಿ I D ಮತ್ತು ಪಾಸ್ವರ್ಡ್ನ ಹಾಕಿ, ನೀವು ಸೆಟ್ ಮಾಡ್ಕೊಂಡಿರೋ ಪಾಸ್ವರ್ಡ್ನ ಹಾಕಿ, ಕ್ಯಾಪ್ಚರ್ ಕೋಡ್ನ ಹಾಕಿ ಲಾಗಿನ್ ಮಾಡಬೇಕಾಗಿರುತ್ತೆ. ಸೊ ನೀವು ಕ್ಯಾಪ್ಚರ್ ಕೋಡ್ನ ಹಾಕಿ ಲಾಗಿನ್ ಮಾಡಿದ ತಕ್ಷಣ ಅದು ಸಕ್ಸಸ್ಫುಲ್ಲಿ ಲಾಗಿನ್ ಆಗಿರುತ್ತೆ. ಸೊ ಪಾಸ್ವರ್ಡ್ನ ನೀವು ಸರಿ ಹಾಕ್ದೇನೆ ಯಾವುದೋ ಕಾರಣಕ್ಕೂ ಲಾಗಿನ್ ಆಗಲ್ಲ. ಇವಾಗ ನೋಡಿ ನಾನು ಲಾಗಿನ್ ಕೊಡ್ತೀನಿ. ಸೊ ಲಾಗಿನ್ ಕೊಟ್ಟ ತಕ್ಷಣ ನೋಡಿ ಲಾಗಿನ್ ಸಕ್ಸಸ್ಫುಲ್ಲಿ ಅಂತ ಬಂತು, ಓಕೆನಾ?
ಇವಾಗ ಈ ರೀತಿ ಓಪನ್ ಆಗುತ್ತೆ. ಸೊ ಲೆಫ್ಟ್ ಸೈಡಲ್ಲಿ ಅಪ್ಲೈ ಫ್ರೆಶ್ ಅಂತ ಒಂದು ಆಪ್ಷನ್ ಕಾಣುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡೋಣ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇವಾಗ ಈ ರೀತಿ ಎಲ್ಲ ಕಾಣಿಸುತ್ತೆ. ಸೊ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಳ್ಳೋಣ. ನಾವು ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಡಾಗ ಇಲ್ಲಿ ಎರಡು ಚೆಕ್ ಬಾಕ್ಸ್ ಕಾಣುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಎರಡರ ಮೇಲೂ ಕ್ಲಿಕ್ ಮಾಡಿ I agree ಅನ್ನೋ ಬಟನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಡೊಮೆನ್ಷಿಯಲ್ ಸ್ಟೇಟ್ ಕೇಳುತ್ತೆ. ಸೊ ಡೊಮೆನ್ಷಿಯಲ್ ಸ್ಟೇಟ್ ಬಂದುಬಿಟ್ಟು ನಮ್ಮದೆಲ್ಲ ಕರ್ನಾಟಕ ಅಲ್ವಾ, ಸೊ ಕರ್ನಾಟಕ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಕರ್ನಾಟಕ ಅಂತ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ scholarship ಕ್ಯಾಟಗರಿ ಬಂದುಬಿಟ್ಟು ಪೋಸ್ಟ್ ಮ್ಯಾಟ್ರಿಕ್ ಅಂತ ಇರುತ್ತೆ. ಸೊ ಪೋಸ್ಟ್ ಮ್ಯಾಟ್ರಿಕ್ ಮೇಲೆ ಸೆಲೆಕ್ಟ್ ಮಾಡ್ಕೊಳ್ಳಿ, ಓಕೆನಾ. ಪೋಸ್ಟ್ ಮ್ಯಾಟ್ರಿಕ್ ಮೇಲೆ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗಿರುತ್ತೆ, ಪ್ರೀ ಮ್ಯಾಟ್ರಿಕ್ ಅಲ್ಲ. ಇದು M H R D N S ಪಿದಲ್ಲಿ post matric ಅವ್ರಿಗೆ ಮಾತ್ರ ಇರುತ್ತೆ, second P U C complete ಆಗಿ ಪರ್ಸೆಂಟೇಜ್ ಮಾಡಿದವ್ರಿಗೆ. ಸೊ ಪೋಸ್ಟ್ ಮ್ಯಾಟ್ರಿಕ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಪ್ಲಿಕೇಶನ್ ಟೈಪ್ ಬಂದುಬಿಟ್ಟು ರೆಗ್ಯುಲರ್ ಇದ್ರ ಇಲ್ಲಿ ಏನು ಸೆಲೆಕ್ಟ್ ಮಾಡ್ಕೊಳ್ಬೇಕಂದ್ರೆ scholarship ಅಂತ ಸೆಲೆಕ್ಟ್ ಮಾಡ್ಕೊಳ್ಬೇಕು, ಇನ್ಸೆಂಟಿವ್ ಅಲ್ಲ, scholarship ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಓಕೆನಾ. ಆಮೇಲೆ ಅಪ್ಲೈ ಮೇಲೆ ಕ್ಲಿಕ್ ಮಾಡಿ. ಸೊ ನೀವು ಅಪ್ಲೈ ಮೇಲೆ ಕ್ಲಿಕ್ ಮಾಡ್ತಿದ್ದಂಗೆ ಮತ್ತೆ ಓಕೆ ಬಟನ್ ಕೇಳುತ್ತೆ, ಓಕೆ ಕೊಡಿ. ಮತ್ತೆ ಓಕೆ ಬಟನ್ ಕೇಳುತ್ತೆ, ಓಕೆ ಕೊಡಿ. ಆಮೇಲೆ <clears throat> right ಸೈಡಲ್ಲಿ ಆ್ಯಕ್ಷನ್ ಬಟನ್ ಕೆಳಗಡೆ ಪ್ರೊಸೀಡ್ ಅಂತ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡೋಣ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಸೊ ಈ ರೀತಿ ಓಪನ್ ಆಗುತ್ತೆ. ಡೈರೆಕ್ಟ್ ಲೆಫ್ಟ್ ಸೈಡಲ್ಲಿ ಫಿಲ್ ಅಪ್ಲಿಕೇಶನ್ ಅಂತ ಕಾಣಿಸುತ್ತೆ ನೋಡಿ, ಸೆಕೆಂಡ್ ಆಪ್ಷನ್, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೀವು ಎಲ್ಲ ಫಿಲಪ್ ಮಾಡಿರೋ ಡೀಟೇಲ್ಸ್ ಎಲ್ಲ ಅಂದರೆ ನಿಮ್ಮ ಹೆಸರು, ತಂದೆ ಹೆಸರು ಎಲ್ಲ ಬರುತ್ತೆ. ಸೊ ಅದು ಬಂದಾದಮೇಲೆ ಮತ್ತೆ ಇಲ್ಲಿ ಕೆಳಗಡೆ ಬಂದುಬಿಟ್ಟು ನೀವು ಯಾವ ಕಮ್ಯುನಿಟಿ ಅಂತ ಕೇಳುತ್ತೆ. So S C, S T, O B C ಯಾವುದಲ್ವ, so ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಇವಾಗ ನೀವು ಯಾವುದು ಕ್ಯಾಟಗರಿದಲ್ಲಿ ಬರ್ತೀರೋ, ಒ ಬಿ ಸಿ ಬಂದರೆ ಒ ಬಿ ಸಿ ಆ ರೀತಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ನಿಮ್ಮದು ರಿಲಿಜಿಯನ್ ಹಿಂದೂನೋ ಮುಸ್ಲಿಮೋ ಕ್ರಿಶ್ಚಿಯನ್ಸ್ ಯಾವ್ದು ಕೇಳುತ್ತೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ನಿಮ್ದು ಆ್ಯನ್ಯುವಲ್ ಇನ್ಕಮ್ ಎಷ್ಟಿದೆ ಅಂತ ನಿಮ್ಮ ಇನ್ಕಮ್ ಸರ್ಟಿಫಿಕೇಟ್ನಲ್ಲಿ ಇನ್ಕಮ್ ಎಷ್ಟಿದೆ ಅಲ್ವಾ ಅಷ್ಟೇ ಹಾಕಿ, ಜಾಸ್ತಿ ಹಾಕಬೇಡಿ, ಕಡಿಮೆನೂ ಹಾಕಬೇಡಿ. So correct in annual income ಎಷ್ಟಿದೆ ಅಷ್ಟನ್ನೇ ಟೈಪ್ ಮಾಡಿ. ಆಮೇಲೆ ದಿವ್ಯಾಂಗನ ಅಂತ ಕೇಳುತ್ತೆ, ಅಂದರೆ ನೀವು ಹ್ಯಾಂಡಿಕ್ಯಾಪ್ಟ ಅಂತ ಕೇಳುತ್ತೆ. ಎಸ್ ಇದ್ದವರು ಎಸ್ ಕೊಡಿ, ನೋ ಇದ್ದವರು ನೋ ಕೊಡಿ, ಗೊತ್ತಾ? ದಿವ್ಯಾಂಗನ ಅಂದರೆ ಅಂಗವಿಕಲರ ಅಂತ. ಎಸ್ ಇದ್ದರೆ ಎಸ್ ಕೊಡಿ, ಇಲ್ಲಾಂದರೆ ನೋ ಇದ್ದರೆ ನೋ ಕೊಡಿ, ಓಕೆನಾ? ಇದು ಅರ್ಥ ಆಯ್ತು ಅಂದ್ಕೊಳ್ತೀನಿ. ಆಮೇಲೆ ನೋ ನೋ ಅಂತ ಕೊಡಿ. ಆಮೇಲೆ ಇಲ್ಲಿ ಪೇರೆಂಟ್ಸ್ ಪ್ರೊಫೆಷನಲ್ಸ್ ಅಂದರೆ ಏನು ಕೆಲಸ ಮಾಡ್ತಾರೆ ಅಂತ ಆಲ್ಮೋಸ್ಟ್ ಇದರಲ್ಲಿ ಎಲ್ಲರೂ ಅದರ್ಸ್ ಅಂತಲೇ ಕ್ಲಿಕ್ ಮಾಡ್ಕೊಳ್ಳಿ, ಓಕೆನಾ? ಅದರ್ಸ್ ಅನ್ನೋ ಆಪ್ಷನ್ ಇದೆ, ಸೊ ಅದರ್ಸ್ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ಕೆಳಗಡೆ ಬಂದುಬಿಟ್ಟು ಮ್ಯಾರಿಟಲ್ ಸ್ಟೇಟಸ್ ಅಂದರೆ ಮದುವೆದು ಕೇಳ್ತಾರೆ, ಮ್ಯಾರಿಡ್ ಅನ್ಮ್ಯಾರಿಡ್ ಅಂತ. ಸೊ ಅನ್ಮ್ಯಾರಿಡ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಅದ್ರ ಮೇಲೆ ಅನ್ಮ್ಯಾರಿಡ್ ಮೇಲೆ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಕೆಳಗಡೆ ಬಂದುಬಿಟ್ಟು ನಿಮ್ಮ ತಂದೆ ತಾಯಿಗೆ ಅಂದರೆ ಈಗ ಹೆಣ್ಮಕ್ಳು ಹೆಣ್ಮಕ್ಳಿಗೆ ಅಷ್ಟೇ ಇದು ಅನ್ವಯ. ನೀವು ತಂದೆ ತಾಯಿಗೆ ಒಬ್ಬರೇ ಹೆಣ್ಮಕ್ಳಿದ್ರೆ ಎಸ್ ಅಂತ ಕೊಡಿ, ಇಲ್ಲಾಂದರೆ ಅಕ್ಕ ತಂಗಿ ಎಲ್ಲ ಇದ್ದರೆ ನೋ ಅಂತ ಕೊಡಿ. ಬಾಯ್ಸ್ ಎಲ್ಲ ನೋ ಅಂತಲೇ ಕೊಡಿ, ಓಕೆನಾ? ಗರ್ಲ್ಸ್ ಅಷ್ಟೇ ಇದ್ರೂ ಅವು ಗರ್ಲ್ಸಿಗೆ ಅಷ್ಟೇ ಆಪ್ಷನ್ ಇರುತ್ತೆ, ಬಾಯ್ಸ್ ಎಲ್ಲ ನೋ ಅಂತ ಕೊಡಿ. ಹೆಣ್ಮಕ್ಳು ನಿಮ್ಗೆ ಏನಾರು ಅಕ್ಕ ತಂಗಿ ಇದ್ದರೆ ಎಸ್ ನೋ ಅಂತ ಕೊಡಿ, ಇಲ್ಲಾಂದರೆ ಒಬ್ಬರೇ ಹೆಣ್ಮಕ್ಳಿದ್ರೆ ಎಸ್ ಅಂತ ಕೊಡಿ, ಓಕೆನಾ? ಇದು ಅರ್ಥ ಆಯ್ತು ಅಂದ್ಕೊಳ್ತೀನಿ. ಆಮೇಲೆ ಇನ್ನೊಂದು ಲಾಸ್ಟಿಂದ ಅದು not applicable ಅಂತ ಇರಲಿ. ಆಮೇಲೆ ಅಡ್ರೆಸ್ ಕೇಳುತ್ತೆ. ಅಡ್ರೆಸ್ ಬಂದುಬಿಟ್ಟು ನಿಮ್ದು ಯಾವ ಜಿಲ್ಲೆ ಅಂತ ಕೇಳುತ್ತೆ, ಡಿಸ್ಟಿಕ್ಕು. ಸೊ ನಿಮ್ದು ಯಾವ ಡಿಸ್ಟಿಕ್, ಆಧಾರ್ ಕಾರ್ಡಲ್ಲಿರೋ ಡಿಸ್ಟಿಕ್ನ ಹಾಕಿ, ಓಕೆನಾ? ಕಾಲೇಜ್ ಡಿಸ್ಟಿಕ್ ಅಲ್ಲ, ನಿಮ್ದು ಆಧಾರ್ ಕಾರ್ಡಲ್ಲಿ ಯಾವ ಡಿಸ್ಟಿಕ್ ಇದೆ ಅಲ್ವಾ ಸೊ ಅದೇ ಡಿಸ್ಟಿಕ್ನ ಹಾಕಿ. ಆಮೇಲೆ ಲೋಕಲಿಟಿ ಅಂದರೆ ನೀವು ಹಳ್ಳಿ, ರೂರಲ್ ಅಂದರೆ ಹಳ್ಳಿ, ಅರ್ಬನ್ ಅಂದರೆ ಸಿಟಿ. ನೀವು ಹಳ್ಳಿಯವರು ಸಿಟಿಯವರ ಕಾಣ ಕೇಳುತ್ತೆ. ಸೊ ರೂರಲ್ ಅಂದ್ರೆ ರೂರಲ್ ಅಂದರೆ ರೂರಲ್ ಮೇಲೆ ಕ್ಲಿಕ್ ಮಾಡಿರಿ, ಹಳ್ಳಿಯವ್ರು ಸಿಟಿಯವ್ರು ಅಂದರೆ ಅರ್ಬನ್ ಮೇಲೆ ಕ್ಲಿಕ್ ಮಾಡಿರಿ. ಸೊ ಇವಾಗ ಎಕ್ಸಾಂಪಲ್ ನಾ ಅರ್ಬನ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಜಸ್ಟ್ ಹೆಸರು ಮತ್ತು ಎಲ್ಲ ಫಿಲಪ್ ಮಾಡಿ ಡೈರೆಕ್ಟ್ ನೆಕ್ಸ್ಟ್ ಅಂತ ಕೊಡೋದಿರುತ್ತೆ. ಹಳ್ಳಿ ಅಂತ ಕೊಟ್ಟರೆ ನಿಮ್ಮದು ಯಾವ ಹಳ್ಳಿ ಹೆಸರೆಲ್ಲ ಕೇಳುತ್ತೆ. ಹಳ್ಳಿ ಹೆಸರು ಸಿಕ್ಕಿಲ್ಲ ಅಂದರೆ ನಿಮ್ಮ ಪೋಸ್ಟ್ ಇರುತ್ತೆ ಆ ಅಡ್ರೆಸ್ಸಲ್ಲಿ, ಅದನ್ನೇ ಹಾಕಿ. ಆಮೇಲೆ ವಿಲೇಜ್ ಡೀಟೇಲ್ಸ್ ಎಲ್ಲ ಕೇಳುತ್ತೆ, ನಿಮ್ದು ಯಾವ ಊರೆಲ್ಲ ಕೇಳುತ್ತೆ, ಅಲ್ಲಿ ಎಲ್ಲ ಸೆಲೆಕ್ಟ್ ಮಾಡಿ ಹಾಕೋದಿರುತ್ತೆ. ಅಕಸ್ಮಾತ್ ನಿಮ್ಮ ಊರು ಸಿಕ್ಕಿಲ್ಲ ಅಂದರೆ ನಿಮ್ಮ ಪೋಸ್ಟ್ ಆಫೀಸ್ನ ಹಾಕ್ಬೋದು. ಆಮೇಲೆ ಇಲ್ಲಿ house name, number, house name ಎಲ್ಲ ಕೇಳುತ್ತೆ. ಜಸ್ಟ್ ನೀವು ನಿಮ್ಮದು ಆಧಾರ್ ಕಾರ್ಡಲ್ಲಿ ಇರೋ ಇರೋ ರೀತಿನೇ ಅಡ್ರೆಸ್ ಹಾಕಿ, ಏನು ಪ್ರಾಬ್ಲಮ್ ಇಲ್ಲ. ಆಮೇಲೆ ಆಧಾರ್ ಕಾರ್ಡಲ್ಲಿ ಇರುತ್ತೆ ಪಿನ್ ಕೋಡ್ ಕೇಳುತ್ತೆ. ಸೊ ಪಿನ್ ಕೋಡ್ನ ಹಾಕಿ <clears throat> pin ಕೋಡ್ನ ಹಾಕಿ ಕೆಳಗಡೆ ಸೇವ್ ಆ್ಯಂಡ್ ನೆಕ್ಸ್ಟ್ ಅನ್ನೋ ಬಟನ್ ಇರುತ್ತೆ. ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ, ಸೇವ್ ಆ್ಯಂಡ್ ಡ್ರಾಫ್ಟ್ ಕೊಟ್ಕೊಳ್ಳಿ. ಆಮೇಲೆ ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ, ಓಕೆನಾ? ಇವಾಗ ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಇವಾಗ ಈ ರೀತಿ ನಿಮ್ಮ ಕಾಲೇಜ್ ಡೀಟೇಲ್ಸ್ನೆಲ್ಲ ಫಿಲಪ್ ಮಾಡೋದಿರುತ್ತೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ, ಗೆಟ್ ಇನ್ಸ್ಟಿಟ್ಯೂಷನ್ your ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಈ ರೀತಿ ಓಪನ್ ಆಗುತ್ತೆ. ಸೊ ಇಲ್ಲಿ ನೀವು ಏನು ಕಲಿತಿದ್ದೀರಲ್ವ ಅದ್ರದ್ದು ಕಾಲೇಜ್ ಅಥವಾ ಸ್ಕೂಲಿನ ಡೀಟೇಲ್ಸ್ ಫಿಲಪ್ ಮಾಡೋದಿರುತ್ತೆ. ಸೊ ಇಲ್ಲಿ ಕೆಳಗಡೆ ಸರ್ಚ್ ಬೈ ಯುಡೈಸ್ ಕೋಡ್ ಅಂತ ಇದೆ. ಸೊ ಇಲ್ಲಿ ಹೋಗಿ ನೀವು ಕಾಲೇಜಿಂದು ಅಥವಾ ಸ್ಕೂಲಿಂದು ಯುಡೈಸ್ ಕೋಡ್ ನಿಮ್ಗೆ ಗೊತ್ತಿದ್ರೆ ಯುಡೈಸ್ ಕೋಡ್ ಹಾಕಿ ಸರ್ಚ್ ಅಂತ ಕೊಟ್ಟರೆ ಡೈರೆಕ್ಟ್ ಕಾಲೇಜ್ ಹೆಸರು ಸ್ಕೂಲ್ ಹೆಸರು ಬರುತ್ತೆ. ಅಕಸ್ಮಾತ್ ಗೊತ್ತಿಲ್ಲ ಅಂತಂದರೆ ನೀವು ಕಾಲೇಜ್ನಲ್ಲಿ ಕೇಳಿ, ಇಲ್ಲಾಂದರೆ ಆನ್ಲೈನಲ್ಲಿ ಸರ್ಚ್ ಮಾಡಿ ಯುಡೈಸ್ ಕೋಡ್ ಸಿಗುತ್ತೆ. ಸೊ ಆದರೂ ಕೂಡ ಸಿಕ್ಕಿಲ್ಲ ಅಂತಂದರೆ ನೀವು ಕಾಲೇಜ್ ಹೆಸರನ್ನ ಹಾಕಿ ಸರ್ಚ್ ಮಾಡ್ಬೋದು. ಯಾವ ರೀತಿ ಅಂತಂದರೆ ಇಲ್ಲಿ ಮೇಲ್ಗಡೆ ಸರ್ಚ್ ಬೈ ನೇಮ್ ಅಂತ ಇದೆ ಅಲ್ವಾ, ಇಲ್ಲಿ ಹೋಗಿ ನಿಮ್ಮ ಸ್ಟೇಟ್ ಏನಿದೆ, ಸ್ಟೇಟ್ನ ಅಂದರೆ ನಮ್ಮ ಸ್ಟೇಟ್ ಕರ್ನಾಟಕ ಅಲ್ವಾ, ಸ್ಟೇಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಕಾಲೇಜ್ ಡಿಸ್ಟಿ ಡಿಸ್ಟಿಕ್ಕು ಸ್ಕೂಲ್ ಡಿಸ್ಟಿಕ್ ಏನಿದೆ ಅಲ್ವಾ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕಿರತ್ತೆ. ಆಮೇಲೆ ಇನ್ಸ್ಟಿಟ್ಯೂಷನ್ ನೇಮ್ ಬಂದುಬಿಟ್ಟು ನಿಮ್ಮ ಕಾಲೇಜ್ ಹೆಸರನ್ನ ಇಲ್ಲಿ ಟೈಪ್ ಮಾಡಿ. ಆದರೂ ಕೂಡ ಕಾಲೇಜ್ ಸಿಕ್ಕಿಲ್ಲ ಅಂದರೆ ಟೈಪ್ ಮಾಡ್ಲಿಕ್ಕೆ ಹೋಗಬೇಡಿ. ಕಾ ನಾನು ಎಕ್ಸಾಂಪಲ್ ಈಗ ನಾನು ಕಾಲೇಜ್ ಹೆಸರು ಸ ಇಲ್ಲಿ ಸರ್ಚ್ ಅಂತ ಕೊಡ್ತೀನಿ, ಸಿಕ್ತು. ಎಷ್ಟೋ ಜನಕ್ಕೆ ಸಿಗಲ್ಲ. ಸೊ ಇಲ್ಲಿ ಇನ್ಸ್ಟಿಟ್ಯೂಟ್ ನೇಮ್ ಇದೆ ಅಲ್ಲ, ಅಲ್ಲಿ ಏನು ಹಾಕಬೇಡಿ, ಅಲ್ಲಿ ಹಾಗೆ ಬಿಟ್ಟು ಸರ್ಚ್ ಅಂತ ಕೊಡಿ. ಇಲ್ಲಿ ಎಲ್ಲ ನಿಮ್ಮ ಜಿಲ್ಲೆದಲ್ಲಿರೋ ಎಲ್ಲ ಕಾಲೇಜ್ಗಳ ಹೆಸರು ಬರುತ್ತೆ. ಸೊ ನಿಮ್ಮ ಕಾಲೇಜ್ ಯಾವ್ದಂತ ಇದರಲ್ಲಿ ಹುಡುಕಿ. ಯುಡೈಸ್ ಕೋಡ್ ಇದ್ದರೆ ತುಂಬ ಈಸಿ ಆಗುತ್ತೆ, ಬೇಗ ಸಿಕ್ಬಿಡುತ್ತೆ. ಕೋಡ್ ಹಾಕಿದ ತಕ್ಷಣ. ಸಿಕ್ಕಿಲ್ಲ ಅಂದರೆ ಈ ರೀತಿ ಎಲ್ಲ ಹುಡುಕ್ತಾ ಕೂತ್ಕೊಳ್ಬೇಕಿರುತ್ತೆ. ಸೊ ಒಟ್ಟಿನಲ್ಲಿ ಹುಡುಕಿ ಸ್ವಲ್ಪ ಕಷ್ಟ ಪಡಲೇಬೇಕು. ಸೊ ಕಾಲೇಜ್ ಹೆಸರು ಸಿಗೋ ತನಕ ಹುಡುಕಿ, ಕಾಲೇಜ್ ಹೆಸರು ಸಿಕ್ಕ ಮೇಲೆ ಕಾಲೇಜ್ ಮೇಲೆ ಜಸ್ಟ್ ಈ ರೀತಿ ಕ್ಲಿಕ್ ಮಾಡ್ಕೊಳ್ಬೇಕಿರುತ್ತೆ. ಇವಾಗ ನೋಡಿ ಎಕ್ಸಾಂಪಲ್ ಕಾಲೇಜ್ ಸಿಕ್ತು, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಎಸ್ ಅಂತ ಕ್ಲಿಕ್ ಕೊಡ್ತೀನಿ. ಕ್ಲಿಕ್ ಕೊಟ್ಟ ಮೇಲೆ ಇಲ್ಲಿ ಕಾಲೇಜ್ ಡೀಟೇಲ್ಸ್ ಎಲ್ಲ ಬರುತ್ತೆ. ಆಮೇಲೆ ಇಲ್ಲಿ ಪ್ರೆಸೆಂಟ್ ಇಯರ್ ಕೋರ್ಸ್ ಅಂತ ಕೇಳುತ್ತೆ. ಸೊ ಪ್ರೆಸೆಂಟ್ ಇಯರ್ ಕೋರ್ಸ್ ಬಂದುಬಿಟ್ಟು ಬಿ ಎನ, ಬಿ ಕಾಮ, ಬಿ ಸಿ ಎನ, ಬಿ ಬಿ ಎನ ಯಾವುದಿದೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಸೊ ಈಗ ವ್ಯಾ ಈಗ ಈಗ ಏನಾದ್ರೂ ಬಿ ಎ ಆಗಿದ್ದರೆ bachelor of arts three years ಅಂತ ಇರುತ್ತೆ. ಬಿ ಕಾಮ್ ಆಗಿದ್ದರೆ bachelor of commerce three years ಅಂತ ಆಗಿರುತ್ತೆ. ಪ್ರೆಸೆಂಟ್ ಕ್ಲಾಸ್ ಬಂದುಬಿಟ್ಟು ಫಸ್ಟ್ ಇಯರ್ ಅಂತ ಸೆಲೆಕ್ಟ್ ಮಾಡ್ಕೊಳ್ರಿ. ಸೊ ಫಸ್ಟ್ ಅಂತ ಸೆಲೆಕ್ಟ್ ಮಾಡ್ಕೊಳ್ರಿ, ಓಕೆನಾ? ಆಮೇಲೆ ಪ್ರೆಸೆಂಟ್ ಕ್ಲಾಸ್ ಸ್ಟಾರ್ಟ್ ಡೇಟ್ ಅಂದರೆ ಇವಾಗ ಕಾಲೇಜ್ ಯಾವ ಮಂತಲ್ಲಿ ಸ್ಟಾರ್ಟ್ ಆಯಿತು ನಿಮ್ಮದು ಕ್ಲಾಸ್ ಎಲ್ಲ ಅಂತ ಇರುತ್ತೆ. ಸೊ ಅದೇನು ಪರ್ಫೆಕ್ಟ್ ಡೇಟ್ ಅಂತ ತೊಗೊಳ್ಬೇಕಂತಲ್ಲ, ಯಾವ ಮಂತಲ್ಲಿ ಸ್ಟಾರ್ಟ್ ಆಯ್ತು ಅಂತ ಯಾವ್ದಾರು ಒಂದು ಡೇಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಓಕೆನಾ? ಆಮೇಲೆ ಅಡ್ಮಿಷನ್ ರಿಜಿಸ್ಟ್ರೇಷನ್ ನಂಬರ್ ಕೇಳುತ್ತೆ. ಸೊ ರಿಜಿಸ್ಟ್ರೇಷನ್ ನಂಬರ್ ಬಂದಿಬಿಟ್ಟು ನಿಮ್ಮ U U C M S ನಂಬರ್ನ ಹಾಕಬೇಕಿರುತ್ತೆ. ಸೊ ಅದು ನಿಮ್ಗೆ ಗೊತ್ತಿರುತ್ತೆ, ಸೊ ಅದೇ ನಂಬರ್ನ ನೀವು ಹಾಕಿ, ಓಕೆನಾ?
So U C M S number ಎಲ್ಲರಿಗೂ ಗೊತ್ತಿರುತ್ತೆ, ಗೊತ್ತಿಲ್ಲ ಅಂದರೆ ಕಾಲೇಜಲ್ಲಿ ಕೇಳಿ, ಫಸ್ಟ್ ಇಯರ್ ಅವ್ರಿಗೆ ಗೊತ್ತಿರಲ್ಲ. ಸೊ ಗೊತ್ತಿಲ್ಲ ಅಂದರೆ ಕಾಲೇಜಲ್ಲಿ ಕೇಳಿ. ಆಮೇಲೆ ಅಡ್ಮಿಷನ್ ಅಂತ ಕೇಳುತ್ತೆ, ಯಾವ ಇಯರ್ ಅಂತ. ಸೊ ನಿಮ್ಮದು ಯಾವ ಇಯರಲ್ಲಿ ಅಪ್ಲಿಕೇಶನ್ ಹಾಕ್ತಿದ್ದೀರಾ ಅದೇ ಇಯರ್ನ ಹಾಕಿ. ಸೊ ಈಗ ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ ಹಾಕ್ತಿದ್ರೆ ಟ್ವೆಂಟಿ ಫೈವ್ ಅಂತಲೇ ಹಾಕಿ. ಸೊ ಆಮೇಲೆ ರೋಲ್ ನಂಬರ್ ಕೂಡ ಯು ಸಿ ಎಮ್ ಎಸ್ ನಂಬರ್ನೇ ಹಾಕಿ. ಆಮೇಲೆ ಮೋಡ್ ಆಫ್ ಸ್ಟಡಿ ಕೇಳುತ್ತೆ, ರೆಗ್ಯುಲರ್ ಆ್ಯಂಡ್ ಫುಲ್ ಟೈಮ್ ಅಂತಲೇ ಹಾಕಿ. So regular and full time ಅಂದರೆ ನೀವು ಹಾಸ್ಟೆಲ್ ಅವರ ಮತ್ತು ಮನೆಯವರ ಅಂತ ಕೇಳುತ್ತೆ. ಹಾಸ್ಟೆಲ್ ಅಂದರೆ ಎಸ್ ಅಂತ ಹಾಕಿ, ಮನೆಯಿಂದ ಬರ್ತಿದ್ರೆ ನೋ ಅಂತ ಹಾಕಿ, ಓಕೆನಾ? ಇದು ಮಾತ್ರ ಕನ್ಫರ್ಮ್ ನೋಡ್ಕೊಂಡು ಹಾಕಿ. ಹಾಸ್ಟೆಲ್ ಅವರಾಗಿದ್ದರೆ ಮಾತ್ರ ಎಸ್ ಹಾಕಿ, ಇಲ್ಲ ಅಂದರೆ ನೀವು ಮನೆಯಿಂದ ಬರ್ತಾ ಇದ್ದರೆ ನೋ ಅಂತಲೇ ಹಾಕಬೇಕಾಗಿರುತ್ತೆ. ಸೊ ಇದು ಒಂದು ಹಾಕಿ. ಸೊ ಇದನ್ನು ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಕೆಳಗಡೆ ಪ್ರೀವಿಯಸ್ ಅಕಾಡೆಮಿಕ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಾವು ಈ ರೀತಿ ಎಲ್ಲ ಡೀಟೇಲ್ಸ್ ಓಪನ್ ಆಗುತ್ತೆ, ನೋಡ್ಬೋದು. ಪ್ರೀವಿಯಸ್ ಡೀಟೇಲ್ಸ್ ಅಂದರೆ second P U C details ಹಾಕೋದಿರುತ್ತೆ ಇಲ್ಲಿ. ಸೊ ನೀವು second P U C marks ಕಾರ್ಡ್ನ ತೊಗೊಂಡು ಅದರಲ್ಲಿ ಎಲ್ಲ ಡೀಟೇಲ್ಸ್ ಇರುತ್ತೆ, ಫಿಲಪ್ ಮಾಡಬೇಕು. ಪ್ರೀವಿಯಸ್ ಬೋರ್ಡ್ ಅಥವಾ ಯೂನಿವರ್ಸಿಟಿ ಕೇಳುತ್ತೆ. ಸೊ ನಾನು ಕರೆಕ್ಟಾಗಿ ಹೇಳ್ತೀನಿ ನೋಡಿ, ಅದನ್ನೇ ಸರಿಯಾಗಿ ನೋಡ್ಕೊಂಡು ಅದೇ ರೀತಿ ಟೈಪ್ ಮಾಡಿ. ಎಲ್ಲದಕ್ಕೂ ಎಸ್ ಎಲ್ ಸಿಗೆ ಪಿ ಯು ಸಿಗೆ ಸೇಮ್ ಬರುತ್ತೆ ಇದರಲ್ಲಿ. ಸೊ ಅದು ಏನಕ್ಕಂದ್ರೆ ಆಪ್ಷನ್ ಒಂದೇ ಕೊಟ್ಟಿದ್ದಾರೆ. ಸೊ ಇದೇ ಆಪ್ಷನ್ ಹಾಕಬೇಕಾಗಿರುತ್ತೆ. ಯಾವುದಂತಂದರೆ Karnataka school examination and assistant board ಅಂತಲೇ ಹಾಕಬೇಕು. ಸೊ ಇದರಲ್ಲಿ ಕಾಣಿಸ್ತಿದೆ ನೋಡಿ, ಅದನ್ನೇ ಹಾಕಿ. ಆಮೇಲೆ ಪ್ರೀವಿಯಸ್ ಪಾಸಿಂಗ್ ಇಯರ್ ಅಂದರೆ ನೀವು ಸೆಕೆಂಡ್ ಪಿ ಯು ಸಿ ಯಾವ ಇಯರ್ನಲ್ಲಿ ಪಾಸಿಂಗ್ ಆಗಿದ್ದೀರಾ ಅದನ್ನು ಹಾಕಿ. ಆಮೇಲೆ ಸೆಕೆಂಡ್ ಪಿ ಯು ಸಿ ಬಂದುಬಿಟ್ಟು ಇಲ್ಲಿ ಕೆಳಗಡೆ ಮೂರನೇ ಆಪ್ಷನ್ನ ಕೊಟ್ಟಿರ್ತಾರೆ ನೋಡಿ, ಸೆಕೆಂಡ್ ಅಂತ ಇಂಟರ್ಮೀಡಿಯೇಟ್ ಅಂತ ಕೊಟ್ಟಿರ್ತಾರೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ, ಓಕೆನಾ? ಆಮೇಲೆ ಪ second P U C percentage ಎಷ್ಟಾಗಿದೆ ಅಂತ ಕೇಳುತ್ತೆ, ಅದನ್ನು ನೀವು ಪರ್ಸೆಂಟೇಜ್ನ ಇಲ್ಲಿ ಟೈಪ್ ಮಾಡ್ಕೊಳ್ಳಿ, ಓಕೆನಾ? ಅದಾದಮೇಲೆ ಕೆಳಗಡೆ ಮತ್ತೆ ಟೆಂತ್ ಡೀಟೇಲ್ಸ್ ಕೇಳಿದ್ದಾರೆ. ಸೊ ಟೆಂತ್ ಕ್ಲಾಸ್ ಡೀಟೇಲ್ಸ್ ಬಂದುಬಿಟ್ಟು ಸೊ ಇದಕ್ಕೂ ಕೂಡ ಯೂನಿವರ್ಸಿಟಿ ಅಥವಾ ಬೋ ಇದಕ್ಕೆ ರೋಲ್ ನಂಬರ್ ಕೇಳಿದ್ದಾರೆ ಫಸ್ಟಿಗೆ. ಸೊ ನಿಮ್ಮ ಟೆಂತ್ ರಿಜಿಸ್ಟ್ರೇಷನ್ ನಂಬರ್ ಮಾರ್ಕ್ಸ್ ಕಾರ್ಡಲ್ಲಿ ಇರೋ ಥರನೇ ನೋಡ್ಕೊಂಡು ಹಾಕೊಳ್ಳಿ, ಓಕೆನಾ? ಸರಿಯಾಗಿ ಅದನ್ನು ಕೂಡ ನೋಡ್ಕೊಂಡು ನೋಡ್ಕೊಂಡು ಹಾಕಬೇಕಾಗಿರುತ್ತೆ. ಸೊ ಕನ್ಫರ್ಮ್ ರಿಜಿಸ್ಟ್ರೇಷನ್ ನಂಬರಲ್ಲಿ ಇನ್ನೊಂದು ಸಲ ಅದೇ ಥರ ರೋಲ್ ನಂಬರ್ನ ಹಾಕಿ, ಟೆಂತಿಂದ ಎರಡೆರಡು ಸಲ ಹಾಕಿ. ಆಮೇಲೆ ಬೋರ್ಡ್ ನೇಮ್ಸ್, ಇವಾಗ ಬೋರ್ಡ್ ನೇಮ್ ನಾನು ಹೇಳಿದೆ ಅಲ್ವಾ, ಅದನ್ನೇ ಕರ್ನಾಟಕ ಸೆಕೆಂಡರಿ ಎಕ್ಸಾಮಿನೇಷನ್ ಅದೇ ಬೋರ್ಡ್ನ ಹಾಕೊಳ್ಳಿ. ಆಮೇಲೆ ಇಯರ್ ಆಫ್ ಪಾಸಿಂಗ್, ಟೆಂತ್ ಯಾವ ಇಯರಲ್ಲಿ ಪಾಸಿಂಗ್ ಆಗಿದ್ದೀರ ಅಂತ ಮಾರ್ಕ್ಸ್ ಕಾರ್ಡಲ್ಲಿ ಇರುತ್ತೆ, ಅದನ್ನೇ ಹಾಕೊಳ್ಳಿ. ಟೆಂತ್ ಪರ್ಸೆಂಟೇಜ್ ಕೇಳುತ್ತೆ, ಸೊ ಪರ್ ಟೆಂತ್ ಪರ್ಸೆಂಟೇಜ್ನ ಹಾಕೊಳ್ಳಿ. ಆಮೇಲೆ ಮತ್ತೆ ಕೆಳಗಡೆ ಟ್ವೆಲ್ತ್ ಕ್ಲಾಸ್ ಡೀಟೇಲ್ಸ್, ಮತ್ತೆ sec P U C details ಕೇಳುತ್ತೆ, ಇನ್ನೊಂದು ಸಲ ಹಾಕಿ. ಸೊ ಇನ್ನು ಏನಿಲ್ಲ, ಜಸ್ಟ್ ರೋಲ್ ನಂಬರ್ನ ಹಾಕೋದಿರುತ್ತೆ. ಸೊ ಇಲ್ಲಿ ರೋಲ್ ನಂಬರ್ನ ಹಾಕಬೇಕಾಗಿರುತ್ತೆ. ಸೊ ರೋಲ್ ನಂಬರ್ನ ಹಾಕಿ ಕೆಳಗಡೆನೂ ಕೂಡ ಕ ಇನ್ನೊಂದು ಸಲ ರೋಲ್ ನಂಬರ್ನ ಹಾಕಿ, ಅಂದರೆ ಟೂ ಟೈಮ್ ಕನ್ಫರ್ಮ್ ಮಾಡೋದಿರುತ್ತೆ. ಸೊ ಮಿಸ್ಟೇಕ್ ಆಗಬಾರ್ದು ಅಂತ. ಸೊ ಎರಡು ಸಲ ರೋಲ್ ನಂಬರ್ನ ಹಾಕಿ. ಮತ್ತು ಕೆಳಗಡೆ ಏನು ಫಿಲಪ್ ಮಾಡಬೇಡಿ, ಕಾಂಪಿಟೇಟಿವ್ ಎಕ್ಸಾಮ್ ಡೀಟೇಲ್ಸ್ ಏನೂ ಬೇಡ. ಡೈರೆಕ್ಟಾಗಿ ಕೆಳಗಡೆ ಬಂದು ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಡ್ರಾಫ್ಟ್ ಮೇಲೆ ಬೇಡ, ಡೈರೆಕ್ಟ್ ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ ನೀವು, ಓಕೆನಾ? Second P U C details ಆದಮೇಲೆ ಡೈರೆಕ್ಟ್ ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಈ ರೀತಿ ಬರುತ್ತೆ. ಸೊ ರೇಷನ್ ಕಾರ್ಡ್ ನಂಬರ್ ಅಂದ್ ಕೇಳುತ್ತೆ. ನೀವು ಏನಾದ್ರು ಅಕಸ್ಮಾತ್ ರೇಷನ್ ಕಾರ್ಡ್ ಇಲ್ಲ ಅಂದರೆ ಹಾಕೋ ಅವಶ್ಯಕತೆ ಇಲ್ಲ, ಇದೇನು ಮ್ಯಾಂಡೇಟರಿ ಇಲ್ಲ. ನಿಮ್ಮ ಕಡೆ ಏನಾದ್ರು ರೇಷನ್ ಕಾರ್ಡ್ ಇದ್ದರೆ ಸೊ ನೀವು ರೇಷನ್ ಕಾರ್ಡ್ನ ಹಾಕಿ ಗೆಟ್ ಡೀಟೇಲ್ಸ್ ಅಂತ ಕೊಟ್ಟರೆ ನಿಮ್ಮ ಹೆಸರು ಬರುತ್ತೆ. ನಿಮ್ಮ ಹೆಸರನ್ನ ಸೆಲೆಕ್ಟ್ ಮಾಡಿಕೊಂಡು ಆಮೇಲೆ ಸೇವ್ ಆ್ಯಂಡ್ ನೆಕ್ಸ್ಟ್ ಅಂತ ಕೊಡ್ಬೋದು. ಅಕಸ್ಮಾತ್ ನಿಮ್ಮ ಹತ್ರ ರೇಷನ್ ಕಾರ್ಡ್ ಇಲ್ಲ ಅಂದರೆ ಡೈರೆಕ್ಟ್ ಸೇವ್ ಆ್ಯಂಡ್ ನೆಕ್ಸ್ಟ್ ಅಂತ ಕೊಡಿ, ಡೈರೆಕ್ಟ್ ನೆಕ್ಸ್ಟ್ ಪ್ರೊಸೆಸ್ಗೆ ಹೋಗುತ್ತೆ, ಓಕೆನಾ? ನಿಮ್ಮ ಹತ್ರ ರೇಷನ್ ಕಾರ್ಡ್ ಇದ್ದರೆ ಮಾತ್ರ ರೇಷನ್ ಕಾರ್ಡ್ ನಂಬರ್ನ ಇಲ್ಲಿ ಹಾಕಿ ಗೆಟ್ ಡೀಟೇಲ್ಸ್ ಕೊಟ್ಟು ನಿಮ್ಮ ಹೆಸರನ್ನ ಸೆಲೆಕ್ಟ್ ಮಾಡ್ಕೊಂಡು ಸೇವ್ ಆ್ಯಂಡ್ ನೆಕ್ಸ್ಟ್ ಕೊಡಿ. ಇವಾಗ ನಾನು ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ತೀನಿ. ಸೊ ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ನೋಡಿ, ಸೆಲೆಕ್ಟ್ ಸ್ಕೀಮ್ ಅಂತ ಬಂತು. ಇಲ್ಲಿ ಸೆಂಟ್ರಲ್ ಸೆಕ್ಟರ್ ಸ್ಕೀಮ್ ಅಂತ ಬರುತ್ತೆ. ಸೊ ಈ ಸ್ಕೀಮ್ ಬಂದುಬಿಟ್ಟು ಯಾರಿಗೆ percentage eighty five eighty eight above ಆಗಿರ್ತದಲ್ವ, ಅವ್ರಿಗೆ ಮಾತ್ರ ಈ scholarship ಸ್ಕೀಮ್ ಶೋ ಆಗುತ್ತೆ. ಸೊ ಎಷ್ಟೋ ಜನಕ್ಕೆ ಈ ಸ್ಕೀಮ್ ಶೋ ಆಗಲ್ಲ. You are not eligible right now scheme ಅಂತ ಎಷ್ಟೋ ಜನಕ್ಕೆ ಬರುತ್ತೆ. ಸೊ ಆ ರೀತಿ ಏನಾದ್ರು ಬಂದರೆ ನೀವು ಈ scholarship apply ಮಾಡ್ಲಿಕ್ಕೆ ಬರಲ್ಲ. ಈ ರೀತಿ ಸ್ಕೀಮ್ ಬಂದರೆ ಮಾತ್ರ ಅಪ್ಲೈ ಮಾಡ್ಲಿಕ್ಕೆ ಬರುತ್ತೆ. ಸೊ ಈ ರೀತಿ ಸ್ಕೀಮ್ ಬಂದವ್ರು ಮಾತ್ರ ನೀವು scholarshipಗೆ ಎಲಿಜಿಬಲ್ ಆಗಿರ್ತೀರ. ಅವರು scholarshipನ ಕಂಟಿನ್ಯೂ ಮಾಡ್ಕೊಳ್ಳಿ. ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಬೇಕಾಗಿರುತ್ತೆ. ಸೊ ಇದ್ರ ಮೇಲೆ ಟಿಕ್ ಮಾಡ್ಕೊಂಡು ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ, ಓಕೆನಾ? ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಟ್ವೆಲ್ತ್ ಯಾವ ಕೋರ್ಸ್ನಲ್ಲಿ, ಸೆಕೆಂಡ್ ಪಿ ಯು ಸಿ ಯಾವ ಕೋರ್ಸ್ನ ಕಂಪ್ಲೀಟ್ ಮಾಡಿದ್ದಾರೆ ಅಂದರೆ ಆರ್ಟ್ಸ್, ಕಾಮರ್ಸ್, ಸೈನ್ಸ್ ಕೇಳುತ್ತೆ. ಪಿ ಯು ಸಿ ಯಾವ್ದು ಕಂಪ್ಲೀಟ್ ಮಾಡಿದ್ದಾರೆ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಮತ್ತೆ ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಸೊ ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ನೋಡಿ, ಕಾಸ್ಟ್ ಸರ್ಟಿಫಿಕೇಟು, ಇನ್ಕಮ್ ಸರ್ಟಿಫಿಕೇಟ್ ಮತ್ತು ಟ್ವೆಲ್ತ್ ಮಾರ್ಕ್ ಶೀಟ್ನ ಅಪ್ಲೋಡ್ ಮಾಡೋದಿರುತ್ತೆ. ಎಷ್ಟೋ ಜನಕ್ಕೆ ಟ್ವೆಲ್ತ್ ಮಾರ್ಕ್ ಶೀಟ್ ಒರಿಜಿನಲ್ ಬಂದಿರಲ್ಲ, ಅಂಥವ್ರು ಏನು ಮಾಡ್ಬೇಕಂತಂದರೆ ಆನ್ಲೈನ್ ಪ್ರಿಂಟ್ ತೆಗೆದು ಕಾಲೇಜಿಂದ ಅಟೆಸ್ಟೆಡ್ ಮಾಡಿ ಆ ಮಾರ್ಕ್ಸ್ ಕಾರ್ಡ್ನ ಅಪ್ಲೋಡ್ ಮಾಡಿ. ಅಕಸ್ಮಾತ್ ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ ಇದ್ದರೆ ಅದನ್ನೇ ಅಪ್ಲೋಡ್ ಮಾಡಿ. ಸೊ ಟೂ ಹಂಡ್ರೆಡ್ ಕೆ ಬಿಯಲ್ಲಿರುವಂಥ ಪಿ ಡಿ ಎಫ್ನ ಮಾಡಿಕೊಂಡು ಕಾಸ್ಟ್ ಸರ್ಟಿಫಿಕೇಟ್, ಇನ್ಕಮ್ ಸರ್ಟಿಫಿಕೇಟು ಮತ್ತು ಪಿ ಯು ಸಿ ಮಾರ್ಕ್ಸ್ ಕಾರ್ಡ್ನ ಇಲ್ಲಿ ಅಪ್ಲೋಡ್ ಮಾಡೋದಾಗಿರುತ್ತೆ, ಓಕೆನಾ? ಸೊ ಇದು ಅರ್ಥ ಆಯ್ತು ಅನ್ಕೊಳ್ತೀನಿ. ಟೂ ಹಂಡ್ರೆಡ್ ಕೆ ಬಿ ಒಳಗಿರಬೇಕು. ಪಿ ಡಿ ಎಫ್ ಕ್ರಿಯೇಟ್ ಮಾಡಿಕೊಂಡು ಟೂ ಹಂಡ್ರೆಡ್ಗಿಂತ ಜಾಸ್ತಿ ಮಾಡಬೇಡಿ. ಟೂ ಹಂಡ್ರೆಡ್ ಕೆ ಬಿ ಒಳಗಿರೋ ಪಿ ಡಿ ಎಫ್ನ ಮಾಡಿಕೊಂಡು ಕಾಸ್ಟ್ ಸರ್ಟಿಫಿಕೇಟು ಅಪ್ಲೋಡ್ ಮಾಡಿ, ಇನ್ಕಮ್ ಸರ್ಟಿಫಿಕೇಟ್ನ ಅಪ್ಲೋಡ್ ಮಾಡಿ ಮತ್ತು ಟ್ವೆಲ್ತ್ ಮಾರ್ಕ್ಸ್ ಶೀಟ್ನ ಅಪ್ಲೋಡ್ ಮಾಡಿ. ಸೊ ಒಂದೊಂದು ಅಪ್ಲೈ ಅಪ್ಲೈ ಅಪ್ಲೋಡ್ ಮಾಡಿ, ಅಪ್ಲೈ ಮಾಡಿ. ಮತ್ತು ವ್ಯೂ ಅಂತ ಇರುತ್ತೆ, ಬೇಕಿದ್ರೆ ನೋಡ್ಕೋಬೋದು ಅಪ್ಲೋಡ್ ಆಗಿದ್ದೇನೆ ಇಲ್ಲ ಅಂತ. ಸೊ ಅದೇ ರೀತಿ ಮೂರನ್ನು ಕೂಡ ಸರಿಯಾಗಿ ಅಪ್ಲೋಡ್ ಮಾಡಿ, ಓಕೆನಾ? ಸೊ ಇದು ನಿಮ್ಗೆ ಅರ್ಥ ಆಯ್ತು ಅನ್ಕೊಳ್ತೀನಿ. ಸೊ ತುಂಬ ಈಸಿಯಾಗಿ ನೀವು ಪಿ ಡಿ ಎಫ್ ಮಾಡ್ಕೊಂಡು ನಿಮ್ಮ ಫೋನಲ್ಲೇ ನೀವು ಅಪ್ಲೋಡ್ ಮಾಡ್ಕೊಳ್ಬೋದು. ಸೊ ಅದೇ ರೀತಿ ಟ್ವೆಲ್ತ್ ಮಾರ್ಕ್ಸ್ ಕಾರ್ಡ್ ಎಲ್ಲ ಸ್ವಲ್ಪ ಕ್ಲಿಯರ್ ಆಗಿ ಇರಲಿ, ಎಷ್ಟೋ ಜನ ಬ್ಲರ್ ಎಲ್ಲ ಇರ್ತದೆ, ಆ ರೀತಿ ಬೇಡ, ಓಕೆನಾ? ಅಪ್ಲೋಡ್ ಮಾಡಾದ್ಮೇಲೆ ಕೆಳಗಡೆ ಸೇವ್ ಆ್ಯಂಡ್ ನೆಕ್ಸ್ಟ್ ಅಂತ ಇರುತ್ತೆ. ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಸೊ ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಒಂದು ಡಿಕ್ಲರೇಷನ್ ಬರುತ್ತೆ. ಇದನ್ನೇನು ಓದಬೇಕಂತ ಎಲ್ಲ ಅಂಡರ್ಟೇಕಿಂಗು. ಕೆಳಗಡೆ ಅಗ್ರಿ ಅನ್ನೋ ಬಟನ್ ಇರುತ್ತೆ, ಆ ಅಗ್ರಿ ಮೇಲೆ ಬ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಫೈನಲ್ ಸಬ್ಮಿಟ್ ಅನ್ನೋ ಬಟನ್ ಮೇಲೆ ಕ್ಲಿಕ್ ಮಾಡಿ, ಓಕೆನಾ? ಎಲ್ಲ ಸರಿಯಾಗಿದೆ ಎಲ್ಲ ಚೆಕ್ ಮಾಡ್ಕೊಂಡು ಆಮೇಲೆ ಫೈನಲ್ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ ಎಸ್ ಅಂತ ಕೊಡಿ. ಇವಾಗ ನೋಡಿ, ಸಕ್ಸಸ್ಫುಲಿ ಆಗಿ ನಿಮ್ಮ ಅಪ್ಲಿಕೇಶನ್ ಸಬ್ಮಿಟ್ ಆಗಿದೆ ಅಂತ ಮೆಸೇಜ್ ಬರುತ್ತೆ. ನೀವು ಓಕೆ ಅಂತ ಕೊಡಿ. ಇವಾಗ ಓಕೆ ಅಂತ ಕೊಟ್ಟ ಮೇಲೆ ನಮಗೆ ಈಗ ಸಬ್ಮಿಟ್ ಆಗಿರೋ ಪ್ರಿಂಟ್ ಬೇಕಲ್ವ, ಅದಕ್ಕೆ ರೈಟ್ ಸೈಡಲ್ಲಿರೋ ಆ್ಯಕ್ಷನ್ ಬಟನ್ ಕೆಳಗಡೆ ಪ್ರೊಸೀಡ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಲೆಫ್ಟ್ ಸೈಡಲ್ಲಿ ಪ್ರಿಂಟ್ ಅಪ್ಲಿಕೇಶನ್ ಫಾರ್ಮ್ ಅಂತ ಇರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಾವು ಏನು ಫಿಲಪ್ ಮಾಡಿ ಸಬ್ಮಿಟ್ ಮಾಡಿದೀವಲ್ಲ ಅಪ್ಲಿಕೇಶನ್ ಓಪನ್ ಆಗುತ್ತೆ. ಸೊ ಈ ರೀತಿ ನೀವೆಲ್ಲ ಹಾಕಿರೋ ಡೀಟೇಲ್ಸ್ ಎಲ್ಲ ಶೋ ಆಗುತ್ತೆ. ಮೇಲ್ಗಡೆಯಲ್ಲಿ ಪ್ರಿಂಟ್ ಅನ್ನೋ ಆಪ್ಷನ್ ಇರುತ್ತೆ, ಪ್ರಿಂಟ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಸೇವ್ ಮಾಡಿ. ನಿಮ್ಮ ಹತ್ರ ಒಂದು ಪ್ರಿಂಟ್, ಒಂದು ಎರಡು ಪ್ರಿಂಟ್ನ ತೆಗೆದಿಟ್ಕೊಳ್ಬೇಕಾಗಿರುತ್ತೆ. ಸೊ ಈ ರೀತಿ ಅಪ್ಲಿಕೇಶನ್ ಹಾಕ್ಬೋದು. ಸೊ ಈ ಅಪ್ಲಿಕೇಶನ್ ಹಾಕಾದ್ಮೇಲೆ ಏನು ಮಾಡ್ಬೇಕಂತ ಅಂದರೆ ನಿಮಗೆ ನೆಕ್ಸ್ಟ್ ಏನು ಪ್ರೊಸೆಸ್ ಅಂತಾನೂ ಕೂಡ ನಾನು ಹೇಳ್ತೀನಿ.
ಫ್ರೆಂಡ್ಸ್, ಇವಾಗ ನೀವು ನೋಡಿದಿರ್ಬೇಕು ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು ಅನ್ನೋದನ್ನ ನಿಮಗೆ ಗೊತ್ತಾಯಿತು. ಸೊ ಇದೇ ರೀತಿ ತುಂಬ ಈಸಿ ಮೆಥಡಲ್ಲಿ ಅಪ್ಲಿಕೇಶನ್ ಹಾಕಿದ್ದೀರಿ. ಸೊ ಇವಾಗ ಅಪ್ಲಿಕೇಶನ್ ಹಾಕಿ ನೀವು ಅಪ್ಲಿಕೇಶನ್ ಸಬ್ಮಿಟ್ ಮಾಡಿ ಪ್ರಿಂಟನ್ನು ತಗೊಂಡಿದ್ದೀರಿ. ಈ ಪ್ರಿಂಟ್ನ ಏನು ಮಾಡ್ಬೇಕಂತ ಅಂದರೆ, ಸೊ ಇದನ್ನ ಒಂದು ಎರಡು ಪ್ರಿಂಟ್ ತಗೊಳ್ಳಿ. ಒಂದು ಪ್ರಿಂಟ್ನ ತಗೊಂಡೋಗಿ ನೀವೇನು ಇವಾಗ ಪ್ರೆಸೆಂಟ್ ಡಿಗ್ರಿನಲ್ಲಿ ಸ್ಟಡಿ ಮಾಡ್ತಿದ್ದಾರೋ ಅಲ್ಲಿ ಹೋಗ್ಬಿಟ್ಟು ಈ ಒಂದು ಕಾಪಿನ ಅವ್ರಿಗೆ ಕೊಡಿ. ಅವರು ಏನು ಮಾಡ್ತಾರೆ ಅಂದ್ರೆ ಅಲ್ಲಿ ವೆರಿಫಿಕೇಶನ್ ಮಾಡಬೇಕು. ಸೊ ಫಸ್ಟ್ ಕಾಲೇಜ್ನಲ್ಲಿ ವೆರಿಫಿಕೇಶನ್ ಆದಮೇಲೆ ಆಮೇಲೆ ಇನ್ಸ್ಟಿಟ್ಯೂಷನ್ ಲೆವೆಲ್ ವೆರಿಫಿಕೇಶನ್ ಅಂದರೆ ಕಾಲೇಜಿನಲ್ಲಿ ಆಗುತ್ತೆ. ಸೆಕೆಂಡ್ ಆಮೇಲೆ ಎನ್ ಎಸ್ ಪಿ ಡಿಪಾರ್ಟ್ಮೆಂಟ್ ಅವರು ಆಟೋಮೆಟಿಕ್ಲಿ ಮಾಡಿ ಮಾಡಿ ವೆರಿಫೈ ಮಾಡಾದ್ಮೇಲೆ ಅಕೌಂಟ್ಗೆ ಆಟೋಮೆಟಿಕ್ಲಿ ಅಮೌಂಟ್ ಬರುತ್ತೆ. ಸೊ ಏನು ಮಾಡಬೇಕು, ಪ್ರಿಂಟ್ ತೆಗೆದು ಫಸ್ಟ್ ಕಾಲೇಜಿಗೆ ಕೊಡಬೇಕು. ಕಾಲೇಜಿಗೆ ಕೊಟ್ಮೇಲೆ ಕಾಲೇಜಲ್ಲಿ ವೆರಿಫೈ ಮಾಡ್ತಾರೆ. ಸೊ ಇದನ್ನ ಮರಿಬೇಡಿ. ಎಷ್ಟು ಜನ ಅಪ್ಲಿಕೇಶನ್ ಹಾಕಿ ಪ್ರಿಂಟ್ನ ನಿಮ್ಮ ಹತ್ರನೇ ಇಟ್ಕೊಳ್ತೀರಾ, ಆ ತಪ್ಪು ಮಾಡಬೇಡಿ. ಕಾಲೇಜ್ಗೆ ಹೋಗಿ ಸಬ್ಮಿಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ. ಇನ್ನೊಂದೇನಂತಂದ್ರೆ ಯಾವ ರೀತಿ I D password create ಮಾಡ್ಕೊಳ್ಬೇಕು ಅನ್ನೋದನ್ನ ಡಿಸ್ಕ್ರಿಪ್ಷನಲ್ಲಿ ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ, ಮತ್ತು ವಿಡಿಯೋ ಎಂಡಲ್ಲೂ ಕೂಡ ನಿಮಗೆ ಸಿಗತ್ತೆ. ಆಮೇಲೆ ಇನ್ನೊಂದೇನಂತಂದ್ರೆ ವಾಟ್ಸಪ್ ಗ್ರೂಪ್ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ನೀವು ಜಾಯ್ನ್ ಆಗೋರು ಜಾಯ್ನ್ ಆಗ್ಬೋದು. ಅಲ್ಲಿ ನನ್ನ ಫೋನ್ ನಂಬರು ಅಂದರೆ ವಾಟ್ಸಪ್ನಲ್ಲಿ ನನ್ನ ಫೋನ್ ನಂಬರ್ ಸಿಗುತ್ತೆ. ವಾಟ್ಸಪ್ನಲ್ಲಿ ನೀವು ಮೆಸೇಜ್ ಮಾಡಿ ಕೂಡ ಏನಾದರೂ ಡೌಟ್ಸ್ ಇದ್ದರೆ ಕ್ಲಿಯರ್ ಮಾಡ್ಕೊಳ್ಬೋದು, ಇಲ್ಲ comment ಬಾಕ್ಸ್ನಲ್ಲಿ comment ಹಾಕ್ಬೋದು. ಇದೇ ರೀತಿ ನಾನು ಜಾಬಿಂದಾಗಲಿ ಸ್ಕಾಲರ್ಶಿಪ್ಗಳದ್ದಾಗಲಿ ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ ಅಂತ ಹೇಳ್ತಾ, ಸೊ ನಾನು ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. Okay, thank you friends, bye.